ಹಾಯ್ ಎಲ್ರಿಗೂ ನಮಸ್ಕಾರ, ಹೆಲ್ತಿ ಹೆವೆನ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಖಾರದ ಕಡುಬುನ ಹೇಗೆ ಮಾಡೋದು ಅಂತ ಅನ್ನೋದನ್ನ ತಿಳ್ಕೊತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ಚಾನೆಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು, ಲೈಕ್ ಮಾಡದೇ ಇರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ಯಾವ್ಯಾವ್ದು ಇಂಗ್ರೀಡಿಯೆಂಟ್ಸ್ ಬೇಕು, ಇದು ಯಾವ ಥರ ಮಾಡ್ಬೋದು ಅಂತ ಎಲ್ಲ ತಿಳ್ಕೊಳ್ಳೋಣ. ಈ ಒಂದು ಖಾರದ ಕಡುಬು ಮಾಡೋದಕ್ಕೆ ನಮಗೆ ಬೇಕಾಗಿರೋಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಪದಾರ್ಥಗಳು ಯಾವ್ಯಾವ ಅಂದರೆ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪುದೀನ, ಹಸಿ ಕರಿಬೇವು, ಈರುಳ್ಳಿ, ಹಾಗೆಯೇ ಅಕ್ಕಿ ಹಸಿಟ್ಟು ಮತ್ತು ಮೈದಾ ಹಸಿಟ್ಟು. ಖಾರದ ಕಡುಬುನ ಮಾಡೋದಕ್ಕೂ ತ್ರೀ ಟು ಫೋರ್ ಅವರ್ಸ್ ಮುಂಚೆ ನಾವು ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆನ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಬೇಕು. ಸೊ ಇದು ನೆನ್ಕೊಂಡ ನಂತರ ನಾವೇನು ಮಾಡಬೇಕು ಅಂತಂದರೆ ಈ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಅದು ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು, ಯಾಕಂದರೆ ತುಂಬ ಸಂಪೂರ್ಣವಾಗಿ ಅದನ್ನು ನಾವು ಗ್ರೈಂಡ್ ಮಾಡಿಬಿಟ್ರೆ ಚಟ್ನಿ ಥರ ಆಗಿಬಿಡುತ್ತೆ. ಸೊ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದನ್ನ ಒಂದು ಸಪ್ರೇಟಾಗಿ ನೀಟಾಗಿ ಸ್ವಲ್ಪ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ನಾವು ತಗೊಂಡಿದ್ದಂತಹ ಕಡಲೆಬೇಳೆ ಬಂದು ನಿಯರ್ಲಿ ಒಂದು ಹಾಫ್ ಕೆ ಜಿ, ಹೆಸರು ಬೇಳೆ ಬಂದು ಒಂದು ಬೌಲ್ ಆಗೋ, ಒಂದು ಸ್ಮಾಲ್ ಬೌಲ್ ಆಗೋ ಅಷ್ಟು, ತೊಗರಿಬೇಳೆ ಕೂಡ ಒಂದು ಸ್ಮಾಲ್ ಬೌಲ್ ಆಗೋಷ್ಟು. ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀವು ಕಡಲೆಬೇಳೆ ತಗೊಂಡಿರ್ತೀರಾ. ಇವಾಗ ಅರ್ಧ ಕೆ ಜಿ ಕಡಲೆಬೇಳೆಗೆ ಒಂದು ನೂರು ನೂರು ಗ್ರಾಮ್ ಹೆಸರು ಬೇಳೆ, ನೂರು ಗ್ರಾಮ್ ತೊಗರಿಬೇಳೆ. ಸೊ ನಾನು ಈ ಒಂದು ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಿ. ಸೊ ಅದಾದಮೇಲೆ ಹಸಿ ಮೆಣಸಿನ್ಕಾಯಿ ಬಂದು ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ಪ್ರಮಾಣದಲ್ಲಿ ತಗೊಳ್ಳಿ. ನಾನು ಹದಿನೈದು ಮೆಣಸಿನ್ಕಾಯಿ ತಗೊಂಡಿದ್ದೆ. ಮತ್ತು ಹಾಗೂ ಶುಂಠಿ, ಶುಂಠಿ ಒಂದು ತ್ರೀ ಟು ಫೋರ್ ಪೀಸಸ್, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಂದ್ಬಿಟ್ಟು ಒಂದು ಫುಲ್ ಒಂದು ಫುಲ್ ಹೋಲ್ ಬೆಳ್ಳುಳ್ಳಿನ ನಾನು ಹಾಕಿದ್ದೆ. ಚಕ್ಕೆ ಬಂದ್ಬಿಟ್ಟು ಒಂದು ನಾಲ್ಕರಿಂದ ಐದು, ಲವಂಗ ಬಂದ್ಬಿಟ್ಟು ಒಂದು ನಾಲ್ಕರಿಂದ ಐದು ಲವಂಗಗಳನ್ನ ನಾನು ತಗೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಬಂದ್ಬಿಟ್ಟು ನಾನು ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಸೊ ನಂತರ ಸಬ್ಸಿಗೆ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಹಸಿ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈ ನಾಲ್ಕು ಸೊಪ್ಪುಗಳನ್ನ ನೀವು ಸಣ್ಣ ಸಣ್ಣ ಪ್ರಮಾಣದಲ್ಲಿ ನೀವು ಚಾಕುಲಿ ಕಟ್ ಮಾಡಿಕೊಂಡು ಇದನ್ನ ಈ ಒಂದು ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆನ ಏನು ಗ್ರೈಂಡ್ ಮಾಡ್ಕೊಂಡಿರ್ತೀರ ಅಲ್ವಾ, ಇದಕ್ಕೆ ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡಬೇಕು. ಸೊ ಮತ್ತೆ ಈರುಳ್ಳಿ, ಸೊ ಲಾಸ್ಟಲ್ಲಿ ಬಂದ್ಬಿಟ್ಟು ಈರುಳ್ಳಿನ ಹಾಕಬೇಕು. ನೀಟಾಗೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಈರುಳ್ಳಿನ ಮಿಕ್ಸ್ ಮಾಡಿ ನೀಟಾಗಿ ಒಂದು ಬೇಷನಲ್ಲಿ ಎತ್ತಿಟ್ಕೊಂಡ್ಬಿಡಿ. ಸಡನ್ ಅವಾಗ್ಲೇ ಉಪ್ಪು ಹಾಕೋದಕ್ಕೆ ಹೋಗಬೇಡಿ, ಏನಕ್ಕಂದ್ರೆ ಅದು ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಒಂದ್ಸಲ ಮುದ್ದೆಲ್ಲ ತೊಳಸ್ಕೊಂಡಾದ್ಮೇಲೆ ನಾನು ಉಪ್ಪನ್ನ ಯಾವಾಗ ಹಾಕಬೇಕು ಅಂತ ಅನ್ನೋದನ್ನ ಹೇಳ್ತೀನಿ. ಸೊ ಇದನ್ನಿಷ್ಟನ್ನ ರೆಡಿ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಾದ್ಮೇಲೆ ನೆಕ್ಸ್ಟು ಮುದ್ದೆ ತೊಳ್ಸೋಣ ಬನ್ನಿ.
ಸೊ ಒಂದು ತಪ್ಪಲೆಯಲ್ಲಿ ಬಂದ್ಬಿಟ್ಟು ಹಿಟ್ಟನ್ನ ಇಟ್ಕೊಂಡಿದ್ದೀವಿ. ಸೊ ಇದು ನಾನು ಎರಡೂವರೆ ಚೊಂಬು ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಏಳರಿಂದ ಎಂಟು ಜನ ಇರೋದ್ರಿಂದ ನಾನು ಎರಡೂವರೆ ಚೊಂಬು ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಜನ ಇದ್ದೀರೋ ಅದ್ರ ಬೇಸ್ ಮೇಲೆ ನೀವು ತೊಗೊಳ್ಳಿ. ಸೊ ಇದು ಅಕ್ಕಿ ಹಸಿಟ್ಟು. ಸೊ ಅಕ್ಕಿ ಹಸಿಟ್ಟು ಬಂದು ನಾಲ್ಕರಿಂದ ಐದು ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟು, ಮತ್ತು ಆ ಒಂದು ಕಪ್ಪಲ್ಲಿ ಇಲ್ಲಿ ಕಪ್ ಏನು ತೋರಿಸಿದ್ರು ಅದ್ರಲ್ಲಿ ಅರ್ಧ ಕಪ್ ಆಗುವಷ್ಟು ನಾನು ಮೈದಾ ಹಸಿಟ್ಟನ್ನ ತೊಗೊಂಡಿದ್ದೆ. ಮೈದಾ ಹಸಿಟ್ಟನ್ನ ಯೂಸ್ ಮಾಡೋದು ಒಂದೇ ಕಾರಣಕ್ಕೆ, ಅಂಟೆಂಟ್ ಆಗಬಾರ್ದು ಅಂತ. ಸೊ ನೀವು ಮೈದಾ ಹಸಿಟ್ಟು ತಿನ್ನಂಗಿಲ್ಲ ತಿನ್ನಲ್ಲ ಅನ್ನೋದಿದ್ರೆ ಯೂಸ್ ಮಾಡದೆ ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ಅದನ್ನು ಇಷ್ಟನ್ನು ಹಾಕ್ಕೊಂಡು ನೀವು ಮಾಮೂಲಿ ಡೈಲಿ ಮುದ್ದೆನ ಹೆಂಗೆ ತೊಳಸ್ತೀರೋ ಅದನ್ನು ಈ ಒಂದು ಪ್ರಮಾಣದಲ್ಲಿ ನೀವು ಮುದ್ದೆ ತೊಳಸ್ಕೋಬೇಕಾಗತ್ತೆ. ಸೊ ಮಾಮೂಲಿ ಮುದ್ದೆ ಹೆಂಗೆ ಮಾಡ್ತೀರೋ ಹಾಗೇನೆ. ಸೊ ನೀಟಾಗಿ ಅದು ಯಾವುದೇ ರೀತಿಯಾದಂತಹ ಗಂಟು ಇಲ್ದಿರಾ. ಸೊ ನೋಡಿ ಈ ಥರ ಮಾಡ್ತಿದ್ದೀವಲ್ಲ, ಸೊ ಈ ಥರ ನೀಟಾಗಿ ರೋಲ್ ಆಗೋ ಥರ ಮಾಡಿಕೊಂಡು almost ten to fifteen minutes ಹಿಡಿಯುತ್ತೆ. ಸೊ ಒಂದು ಚೂರು ಗಂಟಿರಬಾರ್ದು, ಯಾಕೆಂದರೆ ನೀವು ಕಡುಬು ಮಾಡಬೇಕಾದ್ರೆ ಅದನ್ನು ಒಂದು ಶೇಪಲ್ಲಿ ಬರಬೇಕು ಅಂತ ಅನ್ನೋದಾದರೆ ತುಂಬ ತೆಳ್ಳನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಒಂದು ಹದ ಪ್ರಮಾಣದಲ್ಲಿ ನೀವು ಇದನ್ನು ತೊಳಸ್ಕೋಬೇಕಾಗತ್ತೆ. ಇದನ್ನು ತೊಳಸ್ಕೊಂಡಾದ್ಮೇಲೆ ಸೊ ನೋಡಿ ಕೈಯಲ್ಲಿ ಎತ್ಕೊಂಡ್ರೆ ಈ ಒಂದು ಪ್ರಮಾಣದಲ್ಲಿ ಇರಬೇಕಾಗುತ್ತೆ. ಸೊ ನಾರ್ಮಲ್ ಮುದ್ದೆಗಿಂತ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಗುತ್ತೆ. ಏನಕ್ಕಂದರೆ ಇದನ್ನು ನಾವು ಚಪಾತಿ ಥರ ಲೈಕ್ ಹಪ್ಪಳ ನಮ್ಮ ಹೆಂಗೆ ಮಾಡ್ತೀವೋ ಆ ಥರ ನಾವು ಇದನ್ನು ಒಂದು ಶೇಪಲ್ಲಿ ಮಾಡಿಕೊಂಡು ಅದನ್ನು ಇಡೋದ್ರಿಂದ ಸೊ ಈ ಒಂದು ಹದ ಪ್ರ ಪ್ರಮಾಣದಲ್ಲಿದ್ದರೆ ಸಾಕಾಗುತ್ತೆ. ಸೊ ಮುದ್ದೆನ ಎಲ್ಲ ತೊಳಸ್ಕೊಂಡಾದ್ಮೇಲೆ ಸೊ ಮಾಮೂಲಿ ಮುದ್ದೆನ ಹೆಂಗೆ ರೌಂಡ್ ಮಾಡಿಕೊಂಡು ಒಂದು ತಪ್ಪಲೆಲ್ಲಿ ಹಾಕಿಟ್ಕೊಂಡಿರ್ತಾರೆ ಆ ಥರ ಹಾಕೊಂಡು ಹಾಕೊಂಡಾದ್ಮೇಲೆ ಸೊ ಈ ಥರ ನಾವು ಮಾಡ್ತಿದ್ದೀವಲ್ವ, ಸೊ ಈ ಥರ ಒಂದು ಅದನ್ನು ನೀಟಾಗಿ ಮಿದ್ಕೊಂಡು ಅದನ್ನು ಹದ ಬರೋವರೆಗೂ ಮಿದ್ಕೊಂಡು ಅದನ್ನು ಒಂದು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಬೇಕಾಗತ್ತೆ. ಸೊ ಆ ಉಂಡೆ ಬಂದ್ಬಿಟ್ಟು ನೋಡಿ ನಾವು ತೋರಿಸ್ತಿದ್ದೀವಲ್ಲ, ಸೊ ಇಷ್ಟು ದಪ್ಪ ಇಷ್ಟು ಗಾತ್ರದಲ್ಲಿ ನಾವು ಮಾಡ್ಕೋಬೇಕಾಗತ್ತೆ ಆ ಉಂಡೆನ. ಸೊ ಈ ಥರ ನೀಟಾಗಿ ಉಂಡೆನ ಮಾಡ್ಕೋಬೇಕು. ಓಕೆ, ಮುದ್ದೆಲ್ಲ ತೊಳಸ್ಕೊಂಡಾದ್ಮೇಲೆ ಸೊ ನಾವು ಏನು ಮಾಡಿ ಇಟ್ಕೊಂಡಿದ್ವಲ್ಲ ಸ್ಟಫಿಗೆ, ಅದಕ್ಕೆಲ್ಲ ಉಪ್ಪನ್ನೆಲ್ಲ ಹಾಕಿ ಬೆರೆಸಿಟ್ಕೊಳ್ಳಿ. ಸೊ ನಂತರ ಆ ಒಂದು ಹಿಟ್ಟನ್ನ ಯೂಸ್ ಮಾಡಿಕೊಂಡು ಯಾವ ಥರ ಏನು ಮಾಡಬೇಕು ಅಂತ ಅನ್ನೋದನ್ನು ನೋಡೋಣ. ನಂತರ ಒಂದು ಉಂಡೆನ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಎರಡೂ ಹೆಬ್ಬೆಟ್ಟುಗಳನ್ನ ಯೂಸ್ ಮಾಡಿಕೊಂಡು ಇದೊಂದು ಬೌಲ್ ಆಗೋ ರೀತಿಯಾದ ಆಗೋ ರೀತಿಯಾಗಿ ಹಿಂಗೆ ಮಾಡ್ಕೋಬೇಕು. ಇದನ್ನ ನಾವು ಫಸ್ಟ್ ಚಿಕ್ಕದಾಗಿ ಮಾಡಿಟ್ಕೊಂಡಿರ್ತೀವಿ. ಮತ್ತೆ ಇದನ್ನ ಒಂದು ಅಕ್ಕಿ ಹಸಿಟ್ಟು ಹೆಲ್ಪ್ ತಗೊಂಡು ಇದನ್ನ ಮತ್ತೆ ಅಗಲ ಮಾಡ್ಕೋತೀವಿ. ನಮ್ಗೆ ಎಷ್ಟು ಅಗಲ ಬೇಕು, ಕಡುಬು ನಮಗೆ ಯಾವ ಒಂದು ಸೈಜಲ್ಲಿ ಬೇಕು ಅದ್ರ ಬೇಸಿಸ್ ಮೇಲೆ ನಾವು ಉಂಡೆನ ಮಾಡ್ಕೋಬೇಕಾಗುತ್ತೆ. ಮತ್ತು ಈ ಥರ ಒಂದು ತಟ್ಟೆ ಶೇಪಲ್ಲಿ, ಅಂದರೆ ಈ ಥರ ಒಂದು ಬೌಲ್ ಶೇಪಲ್ಲಿ ಮಾಡಬೇಕು. ಇದನ್ನ ನಾವು ಹಪ್ಪಳ ಒತ್ತುತ್ತಾರಲ್ವ ಅದೆಲ್ಲ ಯೂಸ್ ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ನಮ್ಮನೇಲಿ ಅದು ಯಾಕೋ ಯಾರು ಇಷ್ಟಪಡದೇ ಇರೋದ್ರಿಂದ ಸೊ ನಾವು ಇದು ಇದು ಬೌಲ್ ರೀತಿಯಾಗಿ ನಾವೇ ಮಾಡ್ಕೊಂಡಾಗ ಸ್ವಲ್ಪ ಈಸಿ ಆಗುತ್ತೆ ಇಡೋದ್ರಿಂದ ಅಂತ ಹೇಳ್ಬಿಟ್ಟು. ಸೊ ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ನೀವು ಇದನ್ನ ನಾವು ಏನು ಒಂದು ಸ್ಟಫ್ ಮಾಡ್ಕೊಂಡಿರ್ತೀವಲ್ಲ ಆ ಸ್ಟಫ್ನ ನೀಟಾಗಿಟ್ಟು ನೋಡಿ ಈ ಥರ ಅಕ್ಕಿ ಹಸಿಟ್ಟನ್ನ ಹೆಲ್ಪ್ ತಗೊಂಡು ಆ ಕಡೆ ಈ ಕಡೆ ಗ್ಯಾಪ್ ಬಿಡಬೇಕಾಗುತ್ತೆ. ಗ್ಯಾಪ್ ಏನಕ್ಕಂತಂದ್ರೆ ಒಳಗಡೆ ಇರುವಂತಹ ಸ್ಟಫ್ ಬೇಯಬೇಕು ಅನ್ನೋ ಒಂದು ಕಾರಣದಿಂದ ನಾವು ಎರಡು ಸೈಡು ಗ್ಯಾಪ್ ಬಿಡಬೇಕು. ಅದೇ ನೀವು ಸಿಹಿ ಕಡುಬುನ ಮಾಡ್ತಿದ್ದೀರಾ ಅಂತಂದ್ರೆ ಗ್ಯಾಪ್ ಬಿಡೋ ಅವಶ್ಯಕತೆ ಇಲ್ಲ. ಹಾಗೆ ಇದನ್ನ ನೀಟಾಗಿ ಪ್ರೆಸ್ ಮಾಡಿಕೊಂಡು ನಮ್ಮ ಮನೇಲಿ ಈ ಥರ ಡಿಸೈನ್ ಮಾಡಿಬಿಟ್ಟು ನಾವು ಇದನ್ನ ಬೇಯೋದಕ್ಕೆ ಇಡ್ತೀವಿ.
ಹಾಗೆ ಈ ಮಾಡಿರೋಂಥ ಒಂದು ಕಡುಬುನ ನಾವು ರೋಲ್ ಮಾಡಿಡೋದಕ್ಕೆ ಬಾಳೆ ಎಲೆನ ಯೂಸ್ ಮಾಡ್ತೀವಿ. ಏನಕ್ಕಂದರೆ ಇದು ಒಂದಕ್ಕೊಂದು ಒಂಚೂರು ಅಂಟದೇನೆ ಎಷ್ಟು ಕ್ಲೀನಾಗಿ ಬರುತ್ತೆ ಅಂದರೆ ಫ್ರೆಂಡ್ಸ್, ನೀವು ತುಂಬ ಆಶ್ಚರ್ಯ ಪಡ್ತೀರಾ. ಸೊ ನೋಡಿ, ಈ ಥರ ಬಂದ್ಬಿಟ್ಟು ನಾವು ಕಟ್ ಮಾಡ್ಕೊಂಡ್ವಿ. ಸೊ ಬಾಳೆ ಎಲೆನ ಫಸ್ಟ್ ನೀಟಾಗಿ ತೊಳೆದು ನಾವು ಒಣಗಿಸ್ಕೊಂಡಿದ್ವಿ. ಸೊ ಆ ಟೈಮಲ್ಲಿ ತೊಳೆದ್ಬಿಟ್ಟು ಒರೆಸ್ಕೊಂಡ್ರು ಆಗುತ್ತೆ. ನೋಡಿ, ಒಂದಿಷ್ಟು ಒಂದು ಮೂವತ್ತು ಮೂವತ್ತೈದು ಆಗೋ ಅಷ್ಟು ಕಟ್ ಮಾಡ್ಕೊಂಡಿದ್ದೀವಿ. ಇದಿಷ್ಟೇ ಸೈಜ್ ಇರಬೇಕು ಅಂತ ಏನಿಲ್ಲ, ಜಸ್ಟ್ ರೋಲ್ ಮಾಡೋದಕ್ಕೆ ಅಷ್ಟೇ. ನೋಡಿ, ಒಂಚೂರು ಯಾವುದೇ ರೀ ಅದ್ರ ಫಂಗಸ್ ತುಂಬ ಎಲ್ಲ ಇರುತ್ತೆ. ಸೊ ಫಂಗಸ್ನೆಲ್ಲ ನೋಡ್ಕೋಬೇಕು ನೀಟಾಗಿ ನೀವು. ಏನಕ್ಕಂತಂದರೆ ಎಲೆಗಳಾಗಿರೋದ್ರಿಂದ ಇನ್ಸೆಕ್ಟು ಪೆಸ್ಟ್ ಅದು ಇದೆಲ್ಲ ಅಟ್ಯಾಕ್ ಆಗಿರೋದ್ರಿಂದ ನೀಟಾಗಿ ವಾಶ್ ಮಾಡಿ ಒಣಗಿಸಿ ನೀಟಾಗಿ ಒರೆಸ್ಕೊಂಡು ಯೂಸ್ ಮಾಡಿ. ಯಾಕಂದರೆ ಇದು ನಾವು ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸೋ ಕಾರಣ ನೀಟಾಗಿರಬೇಕು. ಹಾಂ, ಈ ಒಂದು ಬಾಳೆ ಎಲೆನ ಯೂಸ್ ಮಾಡಿಕೊಂಡು ಮಾಡಿರೋಂಥ ಕಡುಬುನ ಈ ಥರ ರೋಲ್ ಮಾಡಿ ಒಂದು ಇಡ್ಲಿ ಪಾತ್ರೆಗೆ ನೀವು ಫಸ್ಟೇ ಒಂದು ಬಿಳಿ ಬಟ್ಟೆನ ಹಾಕಬೇಕಾಗುತ್ತೆ. ಏನಕ್ಕಂದರೆ ಅದು ಒಂದು ಸ್ಟೀಮ್ ಪ್ರೆಷರೈಸ್ಡ್ ಕ್ರಿಯೇಟ್ ಮಾಡಬೇಕು. ಸೊ ನೀವು ಅದನ್ನು ಲೈಕ್ ಡೈರೆಕ್ಟಾಗಿ ಪಾತ್ರೆಲಿ ಇಡೋದಕ್ಕೆ ಹೋದಾಗ ಎಲ್ಲನೂ ಒಂಥರ ಅಂಟ್ಕೊಳ್ಳೋ ಥರ ಆಗುತ್ತೆ. ಸೊ ಈ ಥರ ನೀವು ಒಂದು ಬಟ್ಟೆನ ಹಾಕ್ಬಿಟ್ಟಿಟ್ರೆ ಇದು ಕ್ಲೀನಾಗಿ ಬರುತ್ತೆ. ನೋಡಿ, ಪ್ರತಿಯೊಂದಕ್ಕೂ ನಾವು ರೋಲ್ ಮಾಡಿರ್ತೀವಿ. ಪ್ರತಿಯೊಂದು ಕಡುಬುಗೂ ಈ ಥರ ರೋಲ್ ಮಾಡಿಟ್ಟಾಗ ನೀವು ತೊಗೊಳ್ಬೇಕಾದ್ರೆ ಎಷ್ಟು ಈಸಿಯಾಗಿ ತೊಗೋಬೋದು ಅಂತಂದರೆ ಒಂಚೂರು ಏನು ಈ ಥರ ಫುಲ್ ಫಿಲ್ ಆಗೋವರೆಗೂ ನೀವು ಹಾಕ್ಬೋದು. ಒಂದು ನಲ್ವತ್ತು ಕಡುಬುನ ನೀವು ಒಂದೇ ಸಲ ಬೇಯಿಸ್ಕೋಬೋದು. ಹಾಗಿದ್ರೆ ಬನ್ನಿ, ಇದು ಯಾವ ಥರ ಬೆಂದ್ಮೇಲೆ ಹೆಂಗಾಗಿರುತ್ತೆ ಅಂದರೆ ನೋಡಿ, ಎಲೆ ಕಲರ್ ಚೇಂಜ್ ಆಗಿರುತ್ತೆ. ಇದು ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಬೆರಳುಗಳನ್ನ ನೀರಲ್ಲಿ ನೆನೆಸ್ಕೊಂಡು ಆ ಒಂದು ಹಿಟ್ಟನ್ನ ಮುಟ್ಟು ನೋಡಿದಾಗ ನಿಮಗೆ ಕೈ ಅಂಟಬಾರ್ದು, ಅವಾಗ ಬಂದು ಅದು ಬೆಂದಿದೆ ಅಂತ ಅರ್ಥ. ಸೊ ಒಂದೊಂದಿನ ಎಲೆಗಳನ್ನ ಬಿಡಿಸ್ಕೊಂಡು ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ನೀವು ತಿನ್ಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋಗೆ. ಸೊ ಕಂಪ್ಲೀಟಾಗಿ ಕಡುಬುಗೆ ಯಾವ್ಯಾವ ರೀತಿಯಾದಂತಹ ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನು ನೀವು ಯಾವ ಥರ ಮಾಡಬೇಕು, ಸೊ ಈ ಒಂದು ರೀತಿಯಾಗಿ ಮಾಡಿ ನೋಡಿ, ಟೇಸ್ಟೇ ಬೇರೆ ಥರ ಇರುತ್ತೆ. ಒಂದಿನ ಅಲ್ಲ, ನೀವು ಪ್ರತಿ ಹಬ್ಬ ಯಾವುದೇ ಒಂದು ಫೆಸ್ಟಿವಲ್ ಬರಲಿ ಅಥವಾ ಮನೆಗೆ ಯಾರೇ ಒಬ್ಬರು ರಿಲೇಟಿವ್ಸ್ ಬರಲಿ, ಇದನ್ನೇ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಏನಕ್ಕಂದರೆ ಇದು ಸೊ ಮನೇಲಿ ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ. ಸೊ ಎಲ್ಲ ಟೈಮಲ್ಲೂ ನಾವು ಸ್ವೀಟ್ಸ್ ಮಾಡೋಕ್ಕಾಗಲ್ಲ. ಸೊ ಈ ಒಂದು ಕಾರಣದಲ್ಲಿ ಇದು ಒಂದು ಡಿಶ್ ಬಂದ್ಬಿಟ್ಟು ತುಂಬ ಯೂಸ್ ಆಗುತ್ತೆ. ಸೊ ಇದನ್ನು ಮಕ್ಕಳು ಕೂಡ ಆಟ ಆಡ್ಕೊಂಡು ಹಾಗೆ ತಿಂತಾರೆ. ಸೊ ಇದರಲ್ಲಿ ಎಲ್ಲ ರೀತಿಯಾದಂತಹ ಸೊಪ್ಪು, ಈರುಳ್ಳಿ ಮತ್ತು ಕಡಲೆಬೇಳೆ, ತೊಗರಿಬೇಳೆ ಈ ಥರ ಎಲ್ಲ ಹಾಕಿರೋದ್ರಿಂದ ಸೊ ಒಳ್ಳೆ ಒಂದು ಪ್ರೋಟೀನ್ ವೈಟಮಿನ್ಸ್ ಕೂಡ ಬಾಡಿಗೆ ತೊಗೊಂಡಂಗಾಗುತ್ತೆ. ಸೊ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.